ಸರ್ವೇಪಿ ಸುಖಿನಃ ಸಂತು. ಕರ್ಕರಾಶಿಯ Vara Bhavishyaವನ್ನು ನೋಡೋಣ. ಮೇ 11ರಿಂದ ಮೇ 17ನೇ ತಾರೀಖಿನವರೆಗೆ. ಈ ವಾರ 14ನೇ ತಾರೀಖಿನಂದು ರವಿ ವೃಷಭ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದು ನಿಮ್ಮ ಲಾಭ ಸ್ಥಾನ. ಆದ್ದರಿಂದ ಅತಿ ಉತ್ತಮವಾದಂತಹ ಫಲವನ್ನು ನೀವು ನೋಡ್ತೀರಿ. ಮನಸ್ಸಿಗೆ ನೆಮ್ಮದಿ ಮತ್ತು ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಇಷ್ಟಾರ್ಥ ಸಿದ್ಧಿ. ಒಂದು ವರ್ಷದಿಂದ ಕಾಣದಿರುವಷ್ಟು ಮಿತ್ರರು, ಗುಂಪುಗಳು, ಅನೇಕ ಜನಗಳು, ಹೊಸ ಹೊಸ ಜನಗಳು ನಿಮ್ಮನ್ನು ಮಿತ್ರರನ್ನಾಗಿ ಮಾಡಿಕೊಳ್ತಾರೆ ಮತ್ತು ಅನೇಕ ರೀತಿಯಲ್ಲಿ ನಿಮಗೆ ಬಹಳ ಒಳ್ಳೆಯ ಸ್ಥಾನಮಾನವನ್ನು ಕೊಡ್ತಾರೆ. ಎಲ್ಲೇ ಹೋದರೂ ಕೂಡ ಸನ್ಮಾನ ಇತ್ಯಾದಿಗಳು ಪ್ರಾಪ್ತಿಯಾಗತ್ತೆ, ಗೌರವ ಜಾಸ್ತಿ ಆಗತ್ತೆ. ಬಾಸ್ಗಳು ಮತ್ತು ಯಾರ ಕೈಯಲ್ಲಿ ಅಧಿಕಾರ ಇದೆಯೋ ಅಂತಹವರೆಲ್ಲರೂ ಕೂಡ ನಿಮ್ಮನ್ನು ಬಹಳವಾಗಿ ಹೊಗಳಿ, ಒಂದು ವರ್ಷದಿಂದ ನೀವು ಮಾಡಿದಂತಹ ಕೆಲಸದಲ್ಲಿ ನಿಮಗೆ ಕಷ್ಟವಾಗಿದ್ದು ಎಲ್ಲದನ್ನು ಕೂಡ ಬಹಳ ಚೆನ್ನಾಗಿ ನೀವು ಅನುಭವಿಸಿ ಅದನ್ನು ಗೆದ್ದಿದ್ದೀರಿ ಅನ್ನುವಂತಹ ಒಂದು ಹೊಗಳಿಕೆಯ ಮಾತುಗಳನ್ನು ಕೂಡ ಇವಾಗ ಅನೇಕರು ಕೇಳಬಹುದು. ಪ್ರಮೋಷನ್ ಇತ್ಯಾದಿಗಳು ಕೂಡ ಲಬ್ಧವಾಗಬಹುದು. ಒಟ್ಟಾರೆ ಎಲ್ಲವೂ ಅತ್ಯಂತ ಶುಭವಾದಂತಹ ಫಲ. ಒಂದು ವರ್ಷದಲ್ಲಿ ನೀವು ನೋಡದೇ ಇದ್ದಿದ್ದನ್ನು ಈಗ ರವಿ ನಿಮಗೆ ಒಂದು ತಿಂಗಳ ಕಾಲ ತಂದುಕೊಡ್ತಾನೆ. ಗುರುವಿನ ಗೋಚಾರ ಸ್ವಲ್ಪ ನೀವು ಗಂಭೀರವಾಗಿ ತಗೊಳ್ಬೇಕಾಗಿ ಬರುತ್ತೆ. ಯಾಕೆಂತಂದರೆ 5 ವರ್ಷಗಳ ಕಾಲ ಗುರುಬಲ ಇರೋದಿಲ್ಲ. ಸ್ವಲ್ಪ ತೊಂದರೆಯಾಗುವಂತಹ 5 ವರ್ಷಗಳು ಈಗ ನಿಮಗೆ ಆರಂಭ ಆಗ್ತಾ ಇದೆ. ಗುರುಗೋಚಾರ ಫಲವನ್ನು ನಾವು ಬಹಳ ವಿವರವಾಗಿ ವಿಶದವಾಗಿ ತಿಳಿಸಿಕೊಟ್ಟಿದ್ದೇವೆ. ಖಂಡಿತವಾಗ್ಲೂ ಆ ವಿಡಿಯೋಗಳನ್ನು ನೋಡೋದನ್ನು ಮರಿಬೇಡಿ. ಮತ್ತು ಬುಧ ಮೇಷರಾಶಿಯಲ್ಲಿ ಅಸ್ತ ಆಗ್ತಾ ಇದ್ದಾನೆ. ಇದರ ಅರ್ಥ ಏನು ಅಂತಂದರೆ, ಮೇಷರಾಶಿಯಲ್ಲಿ ಬುಧ ಇದ್ದಾಗ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೀವು ಹೇಳಿದ್ದೆಲ್ಲ ನಡೀತಾ ಇತ್ತು, ಅನೇಕ ಪ್ರಯೋಜನಗಳು ಆಗಿತ್ತು ಮತ್ತು ಬಾಸ್ಗಳು ನೀವು ಹೇಳಿದ್ದನ್ನೆಲ್ಲದನ್ನು ಕೇಳ್ತಾ ಇದ್ರು. ಬುಧ ಅಸ್ತ ಆಗೋದ್ರಿಂದ ನಿಮ್ಮ ಮಾತುಕತೆಯ ಒಂದು ಚಾಕಚಕ್ಯತೆ ಸಡನ್ನಾಗಿ ಮಾಯವಾಗಿ ಹೋಯ್ತೇನೋ, ಯಾರಿಗೂ ನಿಮ್ಮ ಮಾತಿನಲ್ಲಿ ಗೌರವ ಆದರ ಆಸಕ್ತಿ ಇಲ್ಲವೇನೋ ಅನ್ನೋ ರೀತಿಯಲ್ಲಿ ಸ್ವಲ್ಪ ತೊಂದರೆ ಆಗಬಹುದು. ಆದ್ದರಿಂದ ಒಂದು ತಿಂಗಳ ಕಾಲ ನಿಮಗೆ ಮಾತುಕತೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಾಣುತ್ತೆ. ನೀವು ಹೇಳುವುದು ನಡೆಯೋದಿಲ್ಲ ಮಾತಿನಿಂದ. ನಿಮಗೆ ಯಾವುದೋ ಒಂದು ಮಿತ್ರರ ಬಲ ಇತ್ಯಾದಿಗಳು ಇದ್ದರೆ ಮಾತ್ರ ಅದು ನಡೆಯುತ್ತಿತ್ತು. ಆದ್ದರಿಂದ ಈಗ ಯಾರು ನಿಮಗೆ ಅತಿ ಪ್ರಿಯವಾದಂತಹ ಅಥವಾ ನಿಮಗೆ ಒಳ್ಳೆಯರಾಗಿ ಇರುವಂತಹ ಬಾಸ್ ಒಬ್ಬರನ್ನು ಅಥವಾ ಸಹೋದ್ಯೋಗಿ ಒಬ್ಬರನ್ನು ಅಥವಾ ಯಾವುದಾದರೂ ಒಂದು ಗುಂಪಿನಲ್ಲಿ ನೀವು ನಿಮ್ಮ ಕೆಲಸಗಳನ್ನು ಮಾಡಿಕೊಳ್ಳಬೇಕಾಗಿ ಬರುತ್ತೆ. ಬೇರೆ ಯಾವ ಕಡೆಯಿಂದನೂ ನಿಮಗೆ ಕೋಆಪರೇಷನ್ ಅಥವಾ ಸೌಹಾರ್ದ ಸಹಕಾರ ಪ್ರಾಪ್ತಿ ಆಗೋದಿಲ್ಲ. ಆದ್ದರಿಂದ ಸ್ವಲ್ಪ ಜೀವನ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡುವಂತಹ ಒಂದು ಫೇಸ್ ಅಥವಾ ಒಂದು ವರ್ತುಲದಲ್ಲಿ ನೀವು ಈಗ ಕೆಲವು ದಿನಗಳು, ಕೆಲವು ವರ್ಷಗಳು ನೀವು ಈಗ ಕಾಲನ್ನು ಇಡ್ತಾ ಇದ್ದೀರಿ. ಆದ್ದರಿಂದ ಸ್ವಲ್ಪ ಗಂಭೀರವಾಗಿ ಗುರುಗೋಚಾರ ಫಲವನ್ನು ನೋಡಿ ಅರ್ಥ ಮಾಡಿಕೊಳ್ಳಬೇಕು. ಗ್ರಹಶಾಂತಿ ಶ್ಲೋಕಗಳನ್ನು ಕೇಳಿ, ಗುರುಶಾಂತಿ ಶ್ಲೋಕ ಹೇಳ್ಕೊಳ್ಳೋದನ್ನು ಮರಿಬೇಡಿ ಮತ್ತು ಭಗವದ್ಗೀತಾ ಶ್ಲೋಕಗಳನ್ನು ಖಂಡಿತವಾಗ್ಲೂ ಕೇಳಿ. ಅದರಿಂದ ಎಲ್ಲ ಗ್ರಹಗಳಿಗೂ ಶಾಂತಿಯಾಗಿ ಪರಮಾತ್ಮ ಪ್ರೀತನಾಗ್ತಾನೆ. ಶುಭಮಸ್ತು.